ಬಂದ್ಬಿಟ್ಟು ಕಸ ಸುರ್ಬಿಟ್ಟು ಹಾಳು ಮಾಡ್ತಿದ್ದಾರೆ ಅಂತ ಅಂಗಡಿಯವರೆಲ್ಲ ಬೈಕೊಂಡು ಕೂತಿದ್ದಾರೆ. ಯಾವ ಉತ್ತರ ಕೊಡ್ತಾನೆ? ಕ್ಲೀನ್ನೆಸ್ ಮೇಂಟೈನ್ ಮಾಡಿಲ್ಲ ಅಂದ್ರೆ ಕಂಪ್ಲೀಟ್ ನಿನ್ನ ಅಂಗಡಿನ ಬಂದ್ ಮಾಡಿಸ್ಬಿಡ್ತೀನಿ. ಪುಕ್ಷಟೆ ಕೂತ್ಕೊಂಡು ವ್ಯವಹಾರ ಮಾಡೋದಲ್ಲ.
ನೋಡಿ ಇವ್ರೆ ಇರಲ್ಲ ಲೈಸೆನ್ಸ್ ಮಾಡಿ MRP ಇಲ್ಲ, ಏನೂ ಇಲ್ಲ.
ರೆಸ್ಟೋರೆಂಟ್, ವೈನ್ ಕಂಪನಿಗಳಿಂದ ಯಥೇಚ್ಛವಾಗಿ ಪ್ಲಾಸ್ಟಿಕ್ ಬಳಕೆ ಆಗ್ತಾ ಇರೋದು. ಈಗಲೇ ಇಮಿಡಿಯೇಟ್ ಆಗಿ ಬಂದ್ ಮಾಡಿಸ್ತೀನಿ.
ಬಾರ್ ಮತ್ತು ರೆಸ್ಟೋರೆಂಟ್ಗಳ ಮೇಲೆ ದಿಢೀರ್ ದಾಳಿ, ಅವಧಿ ಮೀರಿದ ಆಹಾರ ವಶಪಡಿಸಿಕೊಂಡ ಆರೋಗ್ಯ ಇಲಾಖೆ. ಹಾಸನ ನಗರದ ರಿಂಗ್ ರಸ್ತೆ ವ್ಯಾಪ್ತಿಯ ಬಾರ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಮಹಾನಗರ ಪಾಲಿಕೆಯ ಆರೋಗ್ಯ ನಿರೀಕ್ಷಕರ ತಂಡ ದಿಢೀರ್ ದಾಳಿ ನಡೆಸಿ ಅನೇಕ ಅಕ್ರಮಗಳು ಮತ್ತು ಆಹಾರ ಸುರಕ್ಷತಾ ನಿಯಮ ಉಲ್ಲಂಘನೆಗಳನ್ನು ಪತ್ತೆ ಹಚ್ಚಿದೆ. ಇಂದು ನಡೆದ ಈ ದಾಳಿಯಲ್ಲಿ ಅವಧಿ ಮೀರಿದ, ತಯಾರಿಸಿದ ದಿನಾಂಕವಿಲ್ಲದ, ಮುಗ್ಗು ಬಂದಿರುವ ತಿನ್ನುವ ಪದಾರ್ಥಗಳು ಸೇರಿದಂತೆ ಗ್ರಾಹಕರ ಆರೋಗ್ಯಕ್ಕೆ ಅಪಾಯಕಾರಿಯಾದ ಹಲವಾರು ವಸ್ತುಗಳನ್ನು ಅಧಿಕಾರಿಗಳು ವಶಪಡಿಸಿಕೊಂಡರು. ಜೊತೆಗೆ ಪ್ಲಾಸ್ಟಿಕ್ ಲೋಟಗಳು ಮತ್ತು ನಿಷೇಧಿತ ಸಾಮಗ್ರಿಗಳು ಕೂಡ ಪತ್ತೆಯಾದವು. ಈ ವೇಳೆ ಮಾತನಾಡಿದ ಆರೋಗ್ಯ ನಿರೀಕ್ಷಕರಾದ ಆದೀಶ್ ಕುಮಾರ್, ಬಾರ್ ಮತ್ತು ಮದ್ಯ ಮಾರಾಟ ಮಳಿಗೆಗಳಿಗೆ ಲೈಸೆನ್ಸ್ ನವೀಕರಣ ಕಡ್ಡಾಯವಾಗಿದ್ದು ತಕ್ಷಣ ನವೀಕರಿಸಲು ಸೂಚನೆ ನೀಡಲಾಗಿದೆ. ಇದಲ್ಲದೆ ಪರವಾನಗಿ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದ ಅಂಗಡಿಗಳಿಗೆ ನೋಟಿಸ್ ಜಾರಿ ಮಾಡಿ ತಕ್ಷಣ ಪರವಾನಗಿ ಪಡೆದು ಕಾನೂನಿಗೆ ಒಳಪಡಬೇಕೆಂದು ಸೂಚಿಸಿದ್ದೇವೆ. ಅಕ್ರಮಗಳ ವಿರುದ್ಧ ಮುಂದಿನ ದಿನಗಳಲ್ಲಿ ಇಂತಹ ದಾಳಿಗಳನ್ನು ಇನ್ನಷ್ಟು ತೀವ್ರಗೊಳಿಸುವುದಾಗಿ ಆರೋಗ್ಯ ಇಲಾಖೆ ತಿಳಿಸಿದೆ ಎಂದರು.
ನಗರ ವ್ಯಾಪ್ತಿಯಲ್ಲಿ ವ್ಯಾಪಕವಾಗಿ ಪ್ಲಾಸ್ಟಿಕ್ ಯಥೇಚ್ಛವಾಗಿ ಸಂಗ್ರಹವಾಗ್ತಿದೆ. ಇದರಿಂದ ನಾವು ಸ್ವಚ್ಛತೆ ಕಾಯ್ದುಕೊಳ್ಳಲು ತುಂಬಾ ತೊಂದರೆ ಆಗ್ತಿರುವ ಹಿನ್ನೆಲೆಯಲ್ಲಿ ಮಾನ್ಯ ಆಯುಕ್ತರ ಆದೇಶದಂತೆ ಎಲ್ಲ ಬಾರ್ ಅಂಡ್ ರೆಸ್ಟೋರೆಂಟ್ ಮತ್ತು ವೈನ್ಸ್ ಅಂಗಡಿಗಳಲ್ಲಿ ಯಥೇಚ್ಛ ಪ್ರಮಾಣವಾಗಿ ಪ್ಲಾಸ್ಟಿಕ್ ಸಿಗುತ್ತಿರೋದ್ರಿಂದ ಇವತ್ತು ಇಂದಿನ ಆಯುಕ್ತರ ಆದೇಶದಂತೆ ಎಲ್ಲವನ್ನು ಸೀಸ್ ಮಾಡಿ ಅವ್ರಿಗೆ 8,000ವರೆಗೂ ನಾವು ಫೈನ್ ದಂಡವನ್ನು ವಿಧಿಸಿದ್ದೇವೆ. ಇನ್ನು ಮುಂದೆ ಎಲ್ಲರಿಗೂ ಎಚ್ಚರಿಕೆ ಕೂಡ ಈ ನಗರ ಪಾಲಿಕೆ ಕೊಡ್ತಾ ಇದೆ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಲೋಟ, ಪ್ಲಾಸ್ಟಿಕ್ ಬಳಕೆಯನ್ನು ಕಡ್ಡಾಯವಾಗಿ ನಿಷೇಧಿಸತಕ್ಕದ್ದು. ಇಲ್ಲವಾದಲ್ಲಿ ನಾಳೆಯಿಂದಲೇ ಎಲ್ಲ ಅಂಗಡಿಗಳನ್ನು ಬಾರ್ ಅಂಡ್ ರೆಸ್ಟೋರೆಂಟ್ ಮತ್ತು ಇತರೆ ವ್ಯಾಪಾರ ಮಾಡುವ ವ್ಯಾಪಾರಸ್ಥರಿಗೆ ದಂಡ ವಿಧಿಸಲಾಗುವುದು ಮತ್ತು ಅಂಗಡಿಗಳನ್ನು ಎತ್ತಂಗಡಿ ಮಾಡಲಾಗುವುದು ಈ ಮೂಲಕ ಹೇಳಿದೆ. ಸುಮಾರು 8 ಅಂಗಡಿಗಳನ್ನು ಸೀಸ್ ಮಾಡಿದ್ದೇವೆ. 8ರಿಂದ 1 ಆಟೋ ಟಿಪ್ಪರ್ರಷ್ಟು ಪ್ಲಾಸ್ಟಿಕ್ ಲೋಟಗಳು ದೊರಕಿವೆ. ಈ ಮುಖಾಂತರ 8,000 ರೂಪಾಯಿವರೆಗೂ ನಾವು ದಂಡದ ಮೊತ್ತವನ್ನು ವಿಧಿಸಿದ್ದೇವೆ. ಬೋರ್ಡ್ ಸಮೇತ ನಾವು ಯೂಸ್ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಹೋಟೆಲ್ಗಳು ಮತ್ತು ಕ್ಯಾಂಟೀನ್ಗಳ ಮೇಲೆ ನಾವು ದಿಢೀರ್ ದಾಳಿ ಮಾಡಿ ಕ್ರಮ ಕೈಗೊಳ್ಳಲಾಗ್ತದೆ.
ಅಲ್ಲ ಬೇಡ, ಎಲ್ಲ ಹೋಗಿದೆ ಬಿಡಿ, ಹಾಕ್ಲಿ ಚೀಲಕ್ಕೆ. MRP ಇಲ್ಲ, ಏನೂ ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ.
ಕಾರ್ಪೊರೇಷನ್ ಎಲ್ಲ ಬಂದ್ಬಿಟ್ಟು ಕಸ ಸುರ್ಬಿಟ್ಟು ಹಾಳು ಮಾಡ್ತಿದ್ದಾರೆ ಅಂತ ಅಂಗಡಿಯವರೆಲ್ಲ ಬೈಕೊಂಡ್ ಕೂತಿದ್ದಾರೆ. ಯಾವ ಉತ್ತರ ಕೊಡ್ತಾನೆ? ಇಲ್ಲ ಅವ್ರು ಬರ್ಬೇಕು, ಇವ್ರು ಬರ್ಬೇಕು, ನಿಮ್ಮ ಓನರ ಬರ್ತಾರೆ.
ಫೈನ್ ಕಟ್ತಾ ಇಲ್ಲ ಅಂದ್ರೆ ಮಾತ್ರ ನಿಮ್ಮ ಓನರ್ ಬರಬೇಕು ಅಲ್ವಾ? ಯಾವ ರೀತಿಯಲ್ಲಿ ನೀವು ವ್ಯವಹಾರ ಮಾಡ್ತೀರಿ?
ಏ, ನೀವು ಮಾಡಿರೋದು ಸರಿ ಏನ್ರಿ? ಅಷ್ಟೊಂದು ಕವರ್, ಲೋಡ್ಗಟ್ಟಲೆ ಕವರ್ ಇಟ್ಟಿದಿರಲ್ಲ ಅಲ್ಲಿ ಪ್ಲಾಸ್ಟಿಕ್ಗಳನ್ನ.
ಇದು ವಿಡಿಯೋ ಇದೆ ಇದು.
ಪೇಪರ್ ಕಪ್ಗಳು ಸಿಗಲ್ವಾ?
ಸುಮ್ಮನೆ ನಾವು ಯಾವ್ದೇ ವಿಡಿಯೋ ಅಂತ ಮಾಡಿಲ್ಲ.
ಅಂದ್ರೆ ಪಾರ್ಸಲ್ ಕೊಡಿ, ಬಳಸ್ಬಿಡ್ಬೇಕಾರೆ ಅವರು.
ಪೇಪರ್ ಕಪ್ಗಳು ಕೊಡಿ ಎಲ್ಲ.
ಇದು ಯಾವ ಜಿಲ್ಲೆ, ಏನ್ ಇದು CM 7?
ಗುಡ್ಸೋರು ಯಾರು?
ಯಾರ್ಯಾರು ಕೊಡ್ತಿದ್ರು ಅವೆಲ್ಲ ಬಿಡಿ.
VIP movement.
ಕೇಳ್ತಾರೆ.
ಎಲ್ಲ ರಸ್ತೆ ತುಂಬಾ ಪ್ಲಾಸ್ಟಿಕ್ ಗ್ಲಾಸ್ಗಳೇ ಉದ್ದಕ್ಕೂ ಎಲ್ಲ ಜನ ಕೊಟ್ಕೊಟ್ಟು ಗುಡ್ಸೋರು ಯಾರು? ಅದನ್ನ ಕ್ಲೀನ್ ಮಾಡೋರು ಯಾರು?
ನಮ್ದು ಪ್ಲಾಸ್ಟಿಕ್ ಬೇಗ ನೋಡಪ್ಪ, ಅದಕ್ಕೆ ಫೈನ್ ಕಟ್ಟಪ್ಪ.
ನೀವೇನ್ ಕಸನೂ ಕೊಡಲ್ಲ, ಏನಿಲ್ಲ, ರೋಡಿಗೆ ಎಸಿತೀರಾ.
ಎಷ್ಟು ಸಿಗರೇಟ್ ಎಲ್ಲ ಮಾರಿದ್ದಾರೆ ನೋಡಿ.
ಮಾರಿದ್ರೆ ವ್ಯಾಪಾರ ಮಾಡ್ರಿ.
ಎಷ್ಟು ವ್ಯಾಪಾರ ಮಾಡಿದ್ಯಪ್ಪ ನೀನು? ಏನು ಇಷ್ಟೆಲ್ಲ ವ್ಯಾಪಾರ ಮಾಡಿದಿಲ್ಲ ಮರ. ಸಿಗರೇಟು, ಲೂಸ್ ಸಿಗರೇಟು ಮಾರೋದಿಲ್ಲ ಅವ್ರು, ಗೊತ್ತಾಯ್ತಾ? ಆದ್ರೂ ಮಾರ್ತಾ ಇದೆಯಾ ಅಂದ್ರೆ ಏನು? ಕಾನೂನು ಪ್ರಕಾರ, ಕಾನೂನಲ್ಲಿ ನೀನು ಅಪರಾಧಿನ ನಿರಪರಾಧಿನ?
ನೋಡಿ ರಂಗಸ್ವಾಮಿ, ಬೇಗ ಫೈನ್ ಕಟ್ಟಿದ್ರೆ ನಿಮ್ಗೆ ಒಳ್ಳೇದು. ಸುಮ್ಮನೆ ಬಾಗಿಲು ಹಾಕ್ಸ್ಕೊಂಡು ಸೀಸ್ ಮಾಡ್ಕೊಂಡು ಜಾಸ್ತಿ ಮಾಡ್ಕೊಂತಾರೆ ಪ್ರೊಸೀಜರ್. ಫೈನ್ ಕಟ್ಟಿ ಮುಗ್ದೋಗುತ್ತೆ ಕೆಲಸ. ನಮಗೆ ಬೇರೆ ಕೆಲಸ ಇರಲ್ವಾ?
ಲೂಸ್ ಸಿಗರೇಟು ಮಾಡ್ಕೊಂಡು ಕೂತಿರಲ್ರಿ.
ಅಲ್ಲ, ನಾನು ಹೋಗಲ್ಲ.
ಬೇಗ ಎಷ್ಟು ಬರುತ್ತೆ? ಬರುತ್ತೆ, ಕಾಯ್ದೆ ಕುತ್ಕೋಬೇಕು ನಾವು, ಬೇರೆ ಹೋಗ್ಬಾರ್ದು.
ಏನ್ರಿ ಇದು?
ಹೊಗೆಗೆ ಚಿಮ್ನಿ ಕೊಟ್ಟಿಲ್ವೇನ್ರಿ?
ಏನ್ರಿ ಚಿಮ್ನಿ ಇಲ್ಲ, ಏನಿಲ್ಲ ಅದಕ್ಕೆ. ಹಾ, ಡೇಟ್ ಹೊಗೆ ಬಿಟ್ಬಿಡೋದು ಅಲ್ಲಿಗೆ. ಆನ್ ಮಾಡಿ, ಆನ್ ಮಾಡಿ. ಹಾ? ಆನ್ ಮಾಡಿ. ಅಲ್ಲಿ ಹೊಗೆ ಹೊರಗಡೆ ಹೋಗ್ಬಿಟ್ಟು ಜನ ಏನಾರ ಆಗುವಲ್ಲಿ. ಹಾ.
ಅಲ್ಲ, ಈ ಮಟ್ಟಕ್ಕೆ ಬರುತ್ತಲ್ರಿ? ನೀವು ಹಿಂಗಿದ ಮೇಂಟೈನ್ ಮಾಡೋದು?
ಇಲ್ಲ,
ಎಲ್ಲ ಕುಡಿದು ಬರ್ತಾರೆ, ಅವ್ರಿಗೆ ಹೆಂಗಾದ್ರೂ ಕೊಟ್ರೆ ಆಗುತ್ತೆ ಅಂತ ಅರ್ಥ. ಇದೇ ಎಷ್ಟು ದಿವಸದ್ದು? ಇವತ್ತರ ಕಾಣ್ತಾ ಇಲ್ವಲ್ಲ ಅದು.
ಇಲ್ಲಿ ನೋಡ್ರಪ್ಪ, ಇಲ್ಲಿ ಇದೆಲ್ಲ ನೀರೆಲ್ಲ ಗೊತ್ತು, ನೀರೆಲ್ಲ ಗೊತ್ತೇ.
ಇಲ್ಲಿ ಕಮರ್ಷಿಯಲ್ಗೆ ಹೋಮ್ ಪರ್ಪಸ್ ಇಟ್ಕೊಂಡಿದ್ದೀವಿ. ಗ್ಯಾಸ್ ಕಮರ್ಷಿಯಲ್, ಕಮರ್ಷಿಯಲ್ ಅಂದ್ರೆ ಇದೇನು ಕಮರ್ಷಿಯಲ್
ಎಮರ್ಜೆನ್ಸಿನ ಇನ್ನೊಂದೇನೋ ಮತ್ತೊಂದು.
ಬರಂಗಿಲ್ಲ ಒಳಗಡೆಗಿದೆ.
ಏಯ್, ನೀವು ಎಲ್ಲಿ ಎಣ್ಣೆ?
ಪ್ಲಾಸ್ಟಿಕ್ ಚೇಂಜ್ ಮಾಡು.
ಕರ್ರಗ್ ಹೋಗಿದೆಯಲ್ರಿ, ಫ್ರೆಶ್ ಎಣ್ಣೆನೇ ಇಲ್ವಲ್ರಿ?
ಫೈನ್ ಹಾಕಿ.
ಫ್ರೆಶ್ ಎಣ್ಣೆ ಇದೆ ನೋಡಿ.
ಯಾರು ಓನರ್? ಯಾರು
ಇವತ್ತು ಬಿಡಿ.
ಇದು ಯಾವ ತಪ್ಪ ಕಟ್ ಮಾಡೋದ್ರಿಂದ
ಓನರ್? ಯಾರಪ್ಪ
ಇವತ್ತು
ಇವಾಗ ಕಟ್ ಮಾಡಿರೋದು ಹಿಂಗಿರುತ್ತ? ಫ್ರೆಶ್ ಕಟ್ ಮಾಡಿದ್ರೆ
ಇಲ್ಲ, ಇದು ಮೆಣಸಿನ್ಕಾಯಿ ಎಲ್ಲ ಹಾಕಿದಾರಲ್ವಾ,
ಓನರ್? ಎಲ್ಲೋ? ಹಾ
ಹಂಗಿರುತ್ತ ಅದು.
ಮಸಾಲೆ ಎಲ್ಲ ಹಾಕಿದಾರಲ್ವಾ?
ಎಲ್ಲ ಕವರು ಪ್ಲಾಸ್ಟಿಕ್ ಗ್ಲಾಸ್ಗಳನ್ನ ಮುಚ್ಚಿಟ್ಕೊಂಡಿದ್ದೀರಾ. ಆ ತಗೊಳ್ಳಿ,
ಹಾ
ಆ ತಗೊಳ್ಳಿ, ಅದು ಕವರ್, ಅದು ಕವರ್, ಅದು ಸಿಲ್ವರ್ ಕವರ್, ಅದು
ಅದು ಅವ್ರದಂತೆ ಬಿಡಿ.
ನೋಡಪ್ಪ,
ಪ್ಲಾಸ್ಟಿಕ್, ಅದು
ಪ್ಲಾಸ್ಟಿಕ್ ಪ್ಲಾಸ್ಟಿಕ್
ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ಅದು. ಆ ಥರದ್ದು ಎತ್ಕೊಳ್ಳಿ.
ಫೈನ್ ಹಾಕಿ ಒಂದ
ಆ ಥರದ್ದು ಅದೆಲ್ಲ ಪ್ಲಾಸ್ಟಿಕ್ ಬಿಡಿ ಅದು.
ಫೈನ್ ಹಾಕೋದು ಗೊತ್ತಾ? ಏ ನೀವೇನಪ್ಪ ರಾಜವಂಶ ಇಟ್ಕೊಂಡಿದ್ದೀರೋ?
ರಾಜಾರೋಷವಾಗಿ
ಏನು ಓಪನ್ ಆಗಿ ಇಟ್ಟಿದೆಯಲ್ಲಪ್ಪ ಬೆಣ್ಣೆನ? ಏನಿದು? ಯಾವ ಬೆಣ್ಣೆ ಇದು?
ಯಾವುದು ಕ್ಲೀನ್ ಇಲ್ಲ ನಿಮ್ದು.
ಇದು ಐಸ್ ಇದೆಯಾ ನೋಡಿ, ಎಲ್ಲಿದೆ ಐಸು?
ಹಾ
ಏ ಇಸ್ಕೊಳ್ಳೋ ದುಡ್ಡಿಗೆ ಒಂಚೂರು ನೀಟಾಗಾರು ಕೊಡ್ರ ಮಾರ್ರೆ ಜನ.
ಫುಲ್ ಐಸ್ ಇದೆ, ಈಗ ಹಾಕಿದ್ದೀರಿ ನೋಡಿ. ಧೂಳು ಬೀಳಲ್ಲೇನಪ್ಪ? ಧೂಳು ಬೀಳಲ್ಲ. ಎಲ್ಲಿ ಕವರ್ ಇದೆ? ಏನು ಹೈಜಿನಿಕ್ ಏನು ಇಟ್ಕೊಂಡಿದ್ಯಾ?
ಕರೆಯ ಬನ್ನಿ, ಮೂರ ಕರೆಯ. ಆಚೆಗೆ ಹೋಗ್ಲಿ, ಆ ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕೊಂಡು ಯೂಸ್ ಮಾಡ್ತಾರಲ್ಲ ನೀವು. ಜನಗಳು ಹೆಲ್ತ್ ಏನಾಗಲ್ಲ ಮರಿಯ.
ಏನ್ ಬ್ರದರು ಇದು ನೋಡಿ, ಟೇಸ್ಟಿಂಗ್ ಪೌಡರ್ ಹಿಂಗೆ ರಾಜವಂಶವಾಗಿ ಈ ಥರ. ಹಾ ಟೇಸ್ಟಿಂಗ್ ಪೌಡರ್ ಪ್ಲಾಸ್ಟಿಕ್ ಎಲ್ಲ ಸುತ್ತ ಐತೆ. ಹಾಕಿ
ಅಲ್ಲ ಕಣ್ಣ ಮರೆ, ಬಿಸ್ನೆಸ್ ಮುಖ್ಯ ಮಾಡ್ಕೊಂಡ್ರೆ ಹೆಂಗೆ?
ಪ್ಲಾಸ್ಟಿಕ್ ಸುಟ್ಟಿ ನೋಡ್ರಿ ಅಲ್ಲಿ. ಅಲ್ಲ
ಜನಗಳು ಹೆಲ್ತ್
ಟೇಸ್ಟಿಂಗ್ ಪೌಡರ್ ನಿಂಗೆ
ಅಲ್ಲಲ್ಲ, ಇದು ನೋಡಿ ಹಂಗೆ ಸುಟ್ಟೋಗಿದೆ.
ನೋಡ್ಕೋಬೇಕಲ್ವಾ? ಬರೀ ಬಿಸ್ನೆಸ್ ಆಗ್ಬಿಟ್ರೆ ಸಾಕಾ?
ಅಲ್ಲಲ್ಲ, ಪ್ಲಾಸ್ಟಿಕ್ ಸುಟ್ಟಿದ್ದು ಜನರಿಗೆ ಕೊಟ್ರೆ ಕ್ಯಾನ್ಸರ್ ಬರಲ್ವೇನ್ರಿ? ಏನ್ರಿ ಅದೇ ಇದೇ ಹೆಂಗೆ ಇಟ್ಕೊಂಡಿದ್ದೀರ ಅಂದ್ರೆ ಇನ್ನೆಂಗೆ ಆಹಾರ ಪದಾರ್ಥದ ಮೇಲೆ ಕ್ವಾಲಿಟಿ ಹೆಂಗಿರುತ್ತೆ?
ಅಪ್ಪ, ಒಂದ್ 10,000 ಫೈನ್ ಕಟ್ಟಪ್ಪ, ಮುಗೀತು.
ಹ್ಮ್
ನಿಮ್ಮನ್ನು ಮಾತಾಡ್ಲಿಕ್ಕೆ ಬರಲ್ಲ.
ಹ್ಮ್
ಏನ್ ತೆಗಿಸ್ತೀಯ?
ಅಲ್ಲಲ್ಲ, ಟೇಸ್ಟಿಂಗ್ ಪೌಡರ್ ಇದ್ಮೇಲೆ ಮುಗೀತದು.
ತೆಗ್ಸೋ ಅಂಗಡಿ ಈಗಲೇ ಇಮಿಡಿಯೇಟ್ ಆಗಿ ಬಂದ್ ಮಾಡಿಸ್ತೀನಿ. ನೀನ್ ಈಗ ಬಂದ್ ಮಾಡ್ಸಿದ್ ಫೈನ್ ಕಟ್ದೆ ಅಂದ್ರೆ ಬಚಾವು, ಇಲ್ಲಾಂದ್ರೆ ಬಂದು. ಕಸ ಸಂಗ್ರಹಣೆ ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಇವ್ರು ಬಾರ್ ಅಂಡ್ ರೆಸ್ಟೋರೆಂಟ್ ವೈನ್ ಗಳಿಂದಲೇ ಜಾಸ್ತಿ ಯಥೇಚ್ಛವಾಗಿ ಪ್ಲಾಸ್ಟಿಕ್ ಬಳಕೆ ಆಗ್ತಾ ಇರೋದು.
ರೋಗ ನಿಯಂತ್ರಣದಲ್ಲಿ ಈ ಪ್ಲಾಸ್ಟಿಕ್ ನಿಯಂತ್ರಣ ಮಾಡಿದ್ರೆ ನಾವು ಸಾಂಕ್ರಾಮಿಕ ರೋಗಗಳನ್ನೇ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ. ಟೇಸ್ಟಿ ಪೌಡರ್ ಇದೇನೆ,
ಪ್ಲಾಸ್ಟಿಕ್ ಇದು
ಟೇಸ್ಟಿಂಗ್ ಪೌಡರ್ ಅದು.
ಟೇಸ್ಟಿ ಪೌಡರ್,
ಟೇಸ್ಟಿಂಗ್ ಪೌಡ್ರು
ಹ್ಮ್
ಚೈನಾ ಗ್ರಾಸ್ ಅಂತ ಹೇಳ್ತಾರೆ ಇದೇನೆ.
ಹಿಂಗಿರುತ್ತ
ಹ್ಮ್
ತಿಂದ್ರೆ ಮುಗ್ದೋಯ್ತು.
ನೋಡೇ ಇಲ್ಲ, ಅದು ಹೆಂಗೆ ಅಂತಾನೆ ಗೊತ್ತಿಲ್ಲ ನಮ್ಗೆ.
ಅಲ್ಲ, ನೀವು
ಬೈಗ್ ಹಾಕಿ ಬಾಯಿಗೆ ಹಾಕೊಂಡು ಗೊತ್ತಾಗುತ್ತೆ ನಿಮಗೆ.
ಅಯ್ಯಪ್ಪ,
ತಿಂತ ತಿಂತ ಗ್ಯಾಸ್ಟ್ರಿಕ್ ಮಾತ್ರ ತಗೋಬೇಕಾಗುತ್ತೆ ಸ್ಟಾರ್ಟಿಂಗ್ ಅಲ್ಲಿ, ಆಮೇಲೆ ಹುಣ್ಣುಗಳಾಗುತ್ತೆ ಕರುಳಲ್ಲಿ.
ಕಳ್ಸಿದ್ವಿ ನೋಡಿ ಎಲ್ಲ.
ಇಲ್ಲಿ ಇಲ್ಲಿ
ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರೋ ಸಾಧ್ಯತೆ ಬಹಳ. ಕೋಟ್ ಪ್ಯಾಕ್ ಗೊತ್ತೇನ್ರಿ ನಿಮಗೆ? ಗೊತ್ತಿದೆಯಾ? ಲೂ ಸಿಗರೇಟ್ ಮಾರೋಗಿಲ್ಲ, ಯಾಕೆ ಕೊಡ್ತಾ ಇದ್ದೀರಾ ಲೂ ಸಿಗರೇಟ್?
ಎಲ್ಲಿ ಪ್ಲಾಸ್ಟಿಕ್ ಲೋಟಗಳಲ್ಲಿ ಯಾವ್ದ್ರಲ್ಲಿ ಕೊಡ್ತಿದ್ದೀರಾ?
ಸರ್ ಫೈನ್ ಹಾಕಿ ನೀವು. ಲೈಸೆನ್ಸ್ ಆಗಿಲ್ಲ ಇದು, ತಗೊಳ್ಳಿ ನೋಟಿಸ್ ಇದು. ಸರ್ ನೀವು ತಗೊಳ್ಳಿ, ರಿಸೀವ್ ಮಾಡ್ಕೊಳ್ಳಿ. ಸುಮ್ಮನೆ ನೋಟಿಸ್ ಏನು ಆಗಲ್ಲ. ನನ್ನ ನಂಬರ್ ಕೊಡ್ತೀನಿ, ನನ್ನ ನಂಬರಿಗೆ ಫೋನ್ ಮಾಡೋಕೆ ಲೈಸೆನ್ಸ್ ಕೊಟ್ಟು.
ಫೋನ್ ಮಾಡಿ.
ನೀವೇ ಕ್ಯಾಮ್ರಾ ಮ್ಯಾನ್ ಕಣ್ರಿ. ನೀವು ಯಾರು?
ಇದು ಒಳ್ಳೇದು. ಏನು ಹೆಚ್ಚು ನೀವು ಹೇಳ್ತೀರಿ? ಡೇಟ್ ಕೊಡಿ ನನಗೆ. ಮ್ಯಾನುಫ್ಯಾಕ್ಚರ್ ಮತ್ತು ಎಕ್ಸ್ಪೈರಿ ಡೇಟ್ ಕೊಡಿ. ಕೊಡಬೇಕು, ಪ್ರತಿಯೊಂದು ಇರಬೇಕು. ಇದ್ರೆ ಮಾತ್ರ ಇಡಿ, ಇಲ್ಲಾಂದ್ರೆ ಇಲ್ಲ. ತೆಗೀರಿ. ಅದನ್ನು ಅಷ್ಟೇ, ಅದು ಅಷ್ಟೇ.
ಎಲ್ಲ ಬರೀ ಪುಕ್ಷಟೆ ಕೂತ್ಕೊಂಡು ವ್ಯವಹಾರ ಮಾಡೋದಲ್ಲ.
ನೋಡಿ ಇವ್ರೆ, ಇರಲ್ಲ, ಲೈಸೆನ್ಸ್ ಮಾಡ್ಸಿಲ್ಲ, ತಗೊಳ್ಳಿ ಫಸ್ಟ್ ಪೆನಾಲ್ಟಿ ಕಟ್ಟಿ.
ಗೊತ್ತೇ ಇಲ್ಲ ಬಿಡು.
ಮಾಡಿದ್ರೆ ಸರ್, ನೋಡೇ ಬಿಟ್ಟೆ. ಎಲ್ಲಿ ಏನು ನೋಡಿ ನೋಡಿ
ಈ ಮಹಾನಗರ ಪಾಲಿಕೆದು ಎಲ್ಲಿ ಮಾಡಿಸಿದ್ರಿ?
ಅಲ್ಲೇ ನೋಡಿ, ಅಲ್ಲಿ ಅಲ್ಲಿ ಈ ಕಡೆ ನೋಡಿ, ಲಾಸ್ಟ್
ಹಾ, ಇದು ಎಕ್ಸೈಸ್ ಬಿಡಪ್ಪ.
ಅಲ್ಲ, ಲಾಸ್ಟ್ ಇದೆ.
ಲಾಸ್ಟ್ ಇದೆ ನೋಡಿ, ಲಾಸ್ಟ್ ಅಲ್ಲೇ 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 ಇದೆಯಲ್ಲ.
26 ಇಲ್ಲ.
ಏ, ಈ ಪ್ರೆಸೆಂಟ್ ಇಯರ್ ಇಲ್ಲ ಕಣಪ್ಪ, ಲಾಸ್ಟ್ ಇಯರ್ ಆಗಿದೆ. ಮಾಡ್ಸಿದಿರಾ? ಪ್ರೆಸೆಂಟ್ ಇಯರ್ ರಿನ್ಯೂವಲ್ ಆಗಿಲ್ಲ ಅದು.
15,000 ಕಟ್ತೀರಾ, 1 ಲಕ್ಷ ಕಟ್ತೀರಪ್ಪ? ನಾಮಿನಲ್ ಆಗಿ ಎಲ್ಲಾರ್ದು 15,000 ಆಚೆ ಇದೆ. 1 ಲಕ್ಷ ಕಟ್ಟಿದ್ರೆ ಕಟ್ಟಿ, ನಮಗೇನಿದೆ.
ಇದು ಬದಲಾಗಬೇಕು, ಮತ್ತೆ ಮಾರಂಗಿಲ್ಲ. ಪೆನಾಲ್ಟಿ ಕಟ್ಟೋದ್ರು ಮತ್ತೆ ಬರಲ್ಲ ಅಂತ.
ಅಕಾರ್ಡಿಂಗ್ ಟು ಕೋರ್ಟ್ ಆಕ್ಟ್ ಅಲ್ಲಿ ಸಿಗರೇಟ್ ಒಂದು ಲೂಸ್ ಸಿಗರೇಟ್ ಕೊಡಂಗಿಲ್ಲ, ಕೊಡ್ತಾ ಇದೀರ ನೀವು. ಅದು ಗಮನಕ್ಕೆ ಬಂದಿದೆ ನಮಗೆ.
ಏ ಬಾಕ್ಲು ಎಲ್ಲಿಗಪ್ಪ ಕುಮಾರ, ಬಾಕ್ಲು ಎಲ್ಸ್ಬಿಡು.
ಬರಕ್ಕೆ ಫೋನ್ ಮಾಡ್ರಿ.
ಅಣ್ಣ ಅಣ್ಣ, ಒಂದ್ ನಿಮಿಷ.
ಇಲ್ಲ, ಜವಾಬ್ದಾರಿ ತಗೊಳ್ಳಿ, ಇಲ್ಲ ಅಂದ್ರೆ ಏನು ಮಾಡಿ.
ಸುಮ್ಮನೆ ಇದ್ದೀರ ಆಗಿಂದ ನಾವು ನೋಡ್ತೀವಿ, ಬರ್ತಾರೆ ಬರ್ತಾರೆ ಅನ್ಕೊಂಡು.
ಇನ್ನೊಂದು ಬಾಕ್ಸ್.
ಸುಳ್ಳು ಹೇಳ್ಬಿಟ್ರೆ
ಎಲ್ಲ ಲೋಡ್ ಮಾಡ್ರು. ಅದಕ್ಕೆ ಯಾಕೆ?
ಒಂದಕ್ಕೆ ಹಾಕಿ, ಒಂದೇ ಇದಕ್ಕೆ ಹಾಕಿ.
ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ ಶಶಿರಾಜ್ ಅರಸ್, ತುಳಸಿ ಪ್ರಸಾದ್, ದೀಪಕ್ ಹಾಜರಿದ್ದರು.